ಗೋಪಾಲನಾಯಕ ಶಿರೂರು ಮುದ್ದರಮ್ಮನವರ ಕೋಣಗಳು. 85-59. ದಯವಿಟ್ಟು ಸಹಕರಿಸಬೇಕಂತ ಕೇಳಿಕೊಳ್ತಾ.
ಪರವಾಗಿ, ಸಂಘಟಕರ ಪರವಾಗಿ ಹೃತ್ಪೂರ್ವಕವಾಗಿ ಆಹ್ವಾನಿಸಿಕೊಳ್ಳುತ್ತಾ, ಇದೀಗ ಕೋಣಗಳು ವೇಗವಾಗಿ ತಮ್ಮ ಗುರಿಯನ್ನ ತಲುಪ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಆ ಕೂಟದ ಕೋಣಕ್ಕೆ ಸ್ವಾಗತವನ್ನ ಬಯಸಿಕೊಳ್ಬೇಕು. ಚಪ್ಪಾಳೆಯನ್ನ ಹಾಗೂ ಶಿಲೆಯನ್ನ ಹಾಕಿದ್ರು ನಾವು. ಇದೀಗ ಕೋಣ ಅತ್ಯಂತ ವೇಗವಾಗಿ ಬಂದು ತನ್ನ ಗುರಿಯನ್ನ ಸಾಧಿಸಿದೆ.
ಕೋಣಗಳ ಮಾಲೀಕರ ಕರ್ತವ್ಯ ಅದು ಈಗಾಗಲೇ ನಿಮಗೆಲ್ಲ ಗೊತ್ತಿದೆ. ಕೋಣಗಳನ್ನು ಕಂಬಳದ
ಬಾ, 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 ಬಾ. ಅವರಿಗೆಲ್ಲ ಚಪ್ಪಾಳೆಯೊಂದಿಗೆ ಅವರನ್ನ ಈ ಭಾಗಕ್ಕೆ ಕೋಣಗಳನ್ನ ಬರಮಾಡಿಕೊಳ್ಳುವಂತೆ. ಬಾ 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 ಬಾ.
ಸಣ್ಣ ವರ್ಗ.
ಮತ್ತೊಮ್ಮೆ ಗುರಿಯನ್ನ ತಲುಪ್ತಾ ಅತ್ಯಂತ ವೇಗವಾಗಿ ತಮ್ಮ ಮೇಲ್ಭಾಗಕ್ಕೆ ಬರ್ತಿದ್ದೇವೆ. ಅವುಗಳಿಗೆ ಚಪ್ಪಾಳೆ ಹೊಡೆಯುವುದರೊಂದಿಗೆ ಅವುಗಳನ್ನ ಸ್ವಾಗತಿಸಿಕೊಳ್ಳಿ. ಶೆಟ್ಟಿ. ಇದೀಗ ಮತ್ತೊಮ್ಮೆ ಕೋಣಗಳು ತಮ್ಮ ಗುರಿಗೆ ಅಂತ ಬರ್ತಾ ಇದ್ದಾವೆ. ಜೋರಾಗಿ ಚಪ್ಪಾಳೆಯೊಂದಿಗೆ ಆ ಒಂದು ಅವುಗಳಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಬನ್ನಿ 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 ಬನ್ನಿ.
ಇವರು ಕಂಬಳಕ್ಕೆ ಬೇಕಾಗುವ ಓಟದ ಕೋಣಗಳ ಮಾಲೀಕರು ಮಾತ್ರ. ಅದೇ ರೀತಿ ಈ ನಮ್ಮ ಹೆಗ್ಗುಂಜೆ ನಡುಗಡ್ಡೆ ಕಂಬಳಕ್ಕೆ ಕೋಣಗಳನ್ನು ತಂದು ಎಲ್ಲ ಕೋಣಗಳ ಮಾಲೀಕರನ್ನ ಸಂಪರ್ಕಿಸಿ, ಇವರಲ್ಲದೆ ಇವರೆಲ್ಲರ ಸೇವೆಯನ್ನು ಗುರುತಿಸಿಕೊಂಡಿದ್ದು ಅವರಿಗೆ ವಂದನೆಗಳನ್ನು ಕೂಡ ಅರ್ಪಿಸ್ತಾ ಇದ್ದಾರೆ.